ಆತ್ಮೀಯ ವೀಕ್ಷಕರುಗಳಿಗೆಲ್ಲ ನಮಸ್ಕಾರ. ಈ ದಿನದ ಎಪಿಸೋಡ್ ನಾನು ಸುಂದರವಾಗಿರ್ತಕ್ಕಂಥ ಒಂದು ಭಾವಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸಾರ ಮಾಡ್ತೀನಿ. ಹಾಡಿನ ಬಗ್ಗೆ, ರಾಗದ ಬಗ್ಗೆ ಪರಿಚಯ ಮಾಡುವ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರರಂತೆ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕರೇ, ಭಾವಗೀತೆ ತಾವೆಲ್ಲ ಕೇಳಿದಿರಿ. ಸ್ನೇಹ ಅತಿ ಮಧುರ ಸ್ನೇಹ ಅದು ಅಮರ ಎಂಬತಕ್ಕಂಥ ಒಂದು ಸೊಗಸಾದ ಗಾಯನ. ಇದರ ರಚನೆ ನಾ ಕೃ ಸತ್ಯನಾರಾಯಣ್ ಸರ್, ಸಂಗೀತ ಮತ್ತು ಮೂಲ ಗಾಯನ ಮೈಸೂರು ಅನಂತಸ್ವಾಮಿ ಸರ್. ಇದರ ರಾಗ ಮಿಶ್ರ ಕೀರ್ವಾಣಿ. ಇದು ಇಪ್ಪತ್ತೊಂದನೇ ಮೇಳಕರ್ತ ರಾಗಾಂಗ ರಾಗ. ಅದರಲ್ಲಿ ಒಂದು ವಿಶೇಷವಾದ ಒಂದು ಮನೆ ಇದೆ. ನಟಭೈರವಿ ರಾಗದ ರಸನವಿದೆ. ಕೀರವಾಣಿ ರಾಗದ ಸ್ಕೇಲ್ ತಿಳಿಸ್ತೀನಿ. ಶೀಶಾರ ಕೊಪ್ಪನಿಂದ ಸರಿಗಮ ಪದ ನಿ ಸಾ ಸಾ ನಿ ದ ಪ ಮ ಗ ರಿ ಸ. ಷಡ್ಜ ಚತುರ್ಥ ಸಾಧಾರಣ ಗಾಂಧಾರ ಶುದ್ಧ ಮಧ್ಯಮ ಪಂಚಮ ಶುದ್ಧ ದೈವತ ಕಾಕಲಿ ನಿಷಾದ ತಾರ ಷಡ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರ ಷಡ್ಜ, ಕಾಕಲಿ ನಿಷಾದ ಶುದ್ಧ ದೈವತ ಪಂಚಮ ಶುದ್ಧ ಮಧ್ಯಮ ಸಾಧಾರಣ ಗಾಂಧಾರ ಚತುರ್ಷಭ ಆಧಾರ ಷಡ್ಜ. ವಿಶೇಷವಾಗಿ ಕಾಕಲಿ ನಿಷಾದ ಜೊತೆಗೆ ಕೈಶಿಕಿ ನಿಷಾದ ವಿಶೇಷ ಪ್ರಯೋಗ. ಅಂದರೆ ನಟಭೈರವ ರಾಗದ ರಸನು ಇರೋದ್ರಿಂದ ಇದನ್ನು ಮಿಶ್ರ ಕೀರ್ವಾಣಿ ಅಂತ ಗುರುತಿಸಿದ್ದೀನಿ. ಈಗ ಹಾಡನ್ನು ಪ್ರಾರಂಭಿಸೋಣ. ಸ್ನೇಹ ಅತಿ ಮಧುರ ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ ಸ್ನೇಹ ಅದು ಅಮರ, ಸ್ನೇಹವೇ ಗುಡಿಯು ಪ್ರೀತಿಯೇ ದೇವರು, ಸ್ನೇಹವೇ ಗುಡಿಯು ಪ್ರೀತಿಯೇ ದೇವರು, ಕಾಲಕ್ಕೆ ಮೀರಿದ ಭಾವ ಸ್ನೇಹ ಅತಿ ಮಧುರ ಸ್ನೇಹ ಅದು ಅಮರ ಸ್ನೇಹ ಅತಿ ಮಧುರ. ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ, ಸಿರಿತನ.
ಬಡತನ ಸೀಮೆಗಳಿಲ್ಲ. ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ, ಸಿರಿತನ ಬಡತನ ಸೀಮೆಗಳಿಲ್ಲ, ಸ್ನೇಹಕ್ಕೆ ಸ್ವಾರ್ಥದ ಆಸೆಗಳಿಲ್ಲ, ಸ್ನೇಹಕ್ಕೆ ಸ್ವಾರ್ಥದ ಆಸೆಗಳಿಲ್ಲ. ಸಮತೆ ಮಮತೆ ಸ್ನೇಹದ ಜಾಲ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು, ಕಾಲ ದೇಶ ಮೀರಿದ ಭಾವ, ಸ್ನೇಹ ಅತಿ ಮಧುರ. ಓಡುವ ನದಿಗೆ ಮೋಡದ ಸ್ನೇಹ, ಅರಳುವ ಹೂವಿಗೆ ಕಿರಣದ ಸ್ನೇಹ. ಓಡುವ ನದಿಗೆ ಮೋಡದ ಸ್ನೇಹ, ಅರಳುವ ಹೂವಿಗೆ ಕಿರಣದ ಸ್ನೇಹ, ಬಂಗಾರದ ಶಶಿಗೆ ಸಾಗರದ ಸ್ನೇಹ, ಬಂಗಾರದ ಶಶಿಗೆ ಸಾಗರದ ಸ್ನೇಹ, ಒಲವು ನಲಿವು ಸ್ನೇಹದ ಚೆಲುವು, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು, ಕಾಲ ದೇಶ ಮೀರಿದ ಭಾವ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ.
ಲೋಕದ ಜೀವನ ಸ್ನೇಹದ ಬಂಧನ, ಪಾವನ ಪ್ರೇಮ ಸ್ನೇಹದ ಸ್ಪಂದನ. ಲೋಕದ ಜೀವನ ಸ್ನೇಹದ ಬಂಧನ, ಪಾವನ ಪ್ರೇಮ ಸ್ನೇಹದ ಸ್ಪಂದನ. ಸ್ನೇಹವ ಬಯಸದ ಜನರೆಲ್ಲಿಯರು, ಸ್ನೇಹವ ಬಯಸದ ಜನರೆಲ್ಲಿಯರು. ಹಾಲು ಜೇನು ಸ್ನೇಹದ ಸಂಗಮ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು, ಕಾಲದೇಶ ಮೀರಿದ ಭಾವ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಸುಮಧುರವಾದಂಥ ಗೀತೆ ಅಭ್ಯಾಸ ಮಾಡಿ ಕೀರವಾಣಿ ಮಿಶ್ರ ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ಸಂಚಿಕೆಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.